ಶಾಸಕ ಕೊತ್ತೂರು ಮಂಜುನಾಥ್ಗೆ ಸಂವಿಧಾನದ ಆಶಯಗಳನ್ನು ಉಲ್ಲಂಘನೆ ಮಾಡುತ್ತಿರುವ ಕೊತ್ತೂರು ಮಂಜುನಾಥ್ಗೆ ಧೋರಣೆ ಅನುಸರಿಸುತ್ತಿರುವ
ನಕಲಿ ಶಾಸಕ, ಜಾತಿ ಕದ್ದ ಕಳ್ಳ ಇವತ್ತು ಕೋಲಾರ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ.
ಅಧಿಕಾರಿಗಳನ್ನು ದುರಹಂಕಾರದಿಂದ ಮಾತಾಡತಕ್ಕಂಥ ಮಂಜುನಾಥ್ಗೆ, ವಿರುದ್ಧವಾಗಿ ಮಾತಾಡತಕ್ಕಂಥ ದುರಹಂಕಾರದಿಂದ ಕೊತ್ತೂರು ಮಂಜುನಾಥ್ಗೆ, ಶಾಸಕಕ್ಕೆ, ಅವರ ಬೆಂಬಲಕ್ಕೆ, ನಾವು ಶಾಸಕನಲ್ಲಿ ಮಾತಾಡಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಧೋರಣೆ ಅನುಸರಿಸುತ್ತಿರುವ ಶಾಸಕ ಕೊತ್ತೂರು ಮಂಜುನಾಥ್ಗೆ, ತುಘಲಕ್ ದರ್ಬಾರ್ ಮಾಡುತ್ತಿರುವ ಶಾಸಕ ಕೊತ್ತೂರು ಮಂಜುನಾಥ್ಗೆ ಬೇಕೇ ಬೇಕು, ಬೇಕೇ ಬೇಕು. ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡು ಶಾಸಕನಾಗಿರುವ ಕೊತ್ತೂರು ಮಂಜುನಾಥ್ಗೆ, ದರ್ಬಾರ್ ಅನುಸರಿಸುತ್ತಿರುವ ಶಾಸಕ ಕೊತ್ತೂರು ಮಂಜುನಾಥ್ಗೆ, ಧೋರಣೆ ಅನುಸರಿಸುತ್ತಿರುವ ಶಾಸಕ ಕೊತ್ತೂರು ಮಂಜುನಾಥ್ಗೆ. ಅಯ್ಯಯ್ಯೋ ಅಯ್ಯಯ್ಯೋ, ಯಾರಿಂದ ಯಾರಿಂದ? ಅಯ್ಯಯ್ಯೋ ಅಯ್ಯಯ್ಯೋ, ಯಾರಿಂದ ಯಾರಿಂದ? ಬೇಕೇ ಬೇಕು, ಬೇಕೇ ಬೇಕು.
ನಕಲಿ ಶಾಸಕ, ಜಾತಿ ಕದ್ದ ಕಳ್ಳ ಇವತ್ತು ಕೋಲಾರ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಹದಿಮೂರು ಎರಡು ಸಾವಿರದ ಹದಿಮೂರರಿಂದ ಜಾತಿ ಕದ್ದ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಶಾ ಕೊತ್ತೂರು ಮಂಜುನಾಥ್ ಅವರನ್ನ ನಾವು ಹೋರಾಟ ಹಂತ ಹಂತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ ಬಂಧುಗಳೇ. ಏನಿವತ್ತು ನ್ಯಾಯಾಂಗ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ ಏನಂತ ಈ ನಕಲಿ ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ಅವರಿಗೆ ಗೊತ್ತಿಲ್ಲ ಬಂಧುಗಳೇ. ಇವತ್ತು ನಾವು ಅದು ಹದಿನೆಂಟನೇ ಇಸ್ವಿಯಲ್ಲಿ ನಾವು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಲೇಲೇಕರ್ ಶೂರ್ಗೋಳಿಸ್ತಾನೆ ದಲಿತ ಮುಖಂಡರುಗಳನ್ನ ದಲಿತ ಮುಖಂಡರುಗಳನ್ನ ಲೇಲೇಕರ್ ಶೂಕೋಳಿಸಿದಂತ ಮನುಷ್ಯ ಯಾವುದೋ ಸಭೆಯಲ್ಲಿ ಹೇಳ್ತಾನೆ, ಬೀಜಗಳು ಹೊಡೆದಾಕ್ತೀನಿ ಅಂತ ಹೇಳ್ತಾನೆ. ಇನ್ನು ಸಂಸ್ಕೃತಿ ಹೆಂಗಿದೆ ಅಂದ್ರೆ ವಿದ್ಯಾವಂತನಲ್ಲ ರೀ. ಕೋಲಾರ ಜನತೆ ಇವತ್ತು ಎಷ್ಟು ದ್ರೋಹ ಮಾಡ್ಕೊಂಡಿದ್ದೀವಿ ಅಂದ್ರೆ ಕೆಲಸಕ್ಕೆ ಬರೋದಂತ ನಾಲಾಯಕ ಎಂ ಎಲ್ ಎಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಾವೆಲ್ಲ ಅರ್ಥ ಅರ್ಥ ಮಾಡ್ಕೊಬೇಕು. ನ್ಯಾಯಾಂಗ ವ್ಯವಸ್ಥೆನ ಕಾಪಾಡ್ಕೊಬೇಕಾಗಿದೆ. ಇವತ್ತಿಲ್ಲಿ ಇಲ್ಲಿ ಇದ್ದಂತ ಗೌರವ ಘನತೆ ಕಾಪಾಡ್ಕೊಬೇಕಾಗಿದೆ. ಇಲ್ಲಿ ಪ್ರಜ್ಞಾವಂತ ಶಾಸಕರಾಗಿದ್ದಂತ ಹಿಂದೆ ಬೈರೇಗೌಡರು, ಶ್ರೀನಿವಾಸ್ ಗೌಡ್ರು, ಎಂ ವಿ ವೆಂಕಟಪ್ಪನವರು, ಸುದರ್ಶನ್ ಅವರು ಇದ್ದಂತ ಕಾಲಘಟ್ಟ ಹೆಂಗಿತ್ತು ಅಂದ್ರೆ ಶಿಸ್ತಿನ ಸಿಪಾಯಿಗಳಾಗಿದ್ದಂತ ಕಾಂಗ್ರೆಸ್ ಪಕ್ಷವನ್ನ ಈ ನಕಲಿ ಶಾಸಕ ಬಂದು ಇವತ್ತು ದುರಂಕಾರದಿಂದ ಮೆರೀತಾ ಇದ್ದಾನೆ ಬಂಧುಗಳೇ. ಇವತ್ತು ಎಷ್ಟು ಮಾತ್ರ ದುರಂಕಾರದಿಂದ ಮೆರೀತಾನೆ ಅಂದ್ರೆ ಗುರು ಬೋಧನೆ ಅನ್ನೋದೇ ಇಲ್ಲ ರೀ ಈ ಮನುಷ್ಯನಿಗೆ. ಗುರು ಬೋಧನೆ ಅರ್ಥ ಗೊತ್ತಿಲ್ಲದ ಶಾಸಕ ಇವನು. ನಾನು ಹೇಳೋದು, ಒಬ್ಬ ಶಾಸಕರಿರುವಂತ ಘನತೆ ಗೌರವ ಏನನ್ನ ಇರ್ಬೇಕಾಗಿದ್ದಿದ್ರೆ ಒಬ್ಬ ಸ್ಟೂಡೆಂಟ್ ಮುಂದ್ಗಡೆ, ಒಬ್ಬ ಲೆಕ್ಚರರ್ಗಳ ಮುಂದ್ಗಡೆ, ಒಬ್ಬ ಪ್ರಿನ್ಸಿಪಾಲ್ ಅನ್ನ ರಿಟೈರ್ಡ್, ಇವತ್ತು ನಾಳೆ ರಿಟೈರ್ಡ್ ಆಗೋ ಪ್ರಿನ್ಸಿಪಾಲ್ ಅನ್ನ ಮಾತಾಡಪ್ಪ ಅಂದ್ರೆ ಕಿತ್ತೋಗ್ತಾರೆ ಅಂತ ಹೇಳ್ತಾನೆ ಮುಂದ್ಗಡೆ. ಏನ್ ಕಿತ್ತೋಗ್ತಾರೆ? ಒಬ್ಬ ಸ್ಟೂಡೆಂಟ್ ಮುಂದ್ಗಡೆ, ಒಬ್ಬ ಲೆಕ್ಚರರ್ ಸಬಾರ್ಡಿನೇಟ್ ಮುಂದ್ಗಡೆ ಒಬ್ಬ ಪ್ರಿನ್ಸಿಪಾಲ್ ಅನ್ನ ಕಿತ್ತೋಗ್ತದೆ ಅಂದ್ರೆ ಅರ್ಥ ಗೊತ್ತಿದೆಯಾ ಶಾಸಕ ಮಂಜುನಾಥ್ ಅವರೇ? ನಿನ್ ನಾಚಿಕೆ ಆಗ್ಬೇಕಲ್ಲ. ಆ ಜೂನಿಯರ್ ಕಾಲೇಜ್ ಒಬ್ಬ ಸಭೆಯಲ್ಲಿ ಹೋಗಿ ಹೇಳ್ತೀಯ ನೀನು ಮಕ್ಕಳಿಗೆ, ಯಾರು ನ್ಯೂಸ್ ಪೇಪರ್ ಓದ್ಬೇಡಿ ಅಂತ ಕೇಳ್ತೀಯ ನೀನು. ನಿನ್ಗೇನು ಅರ್ಹತೆ ಇದೆ ರೀ? ನ್ಯೂಸ್ ಪೇಪರ್ ಓದಿದ್ರೆ ವಿದ್ಯಾವಂತರಿಗೆ ಗೊತ್ತಿದೆ ನ್ಯೂಸ್ ಪೇಪರ್ ಅಲ್ಲಿ ಏನಿದೆ ಅಂತ, ಹೋರಾಟಗಾರರಿಗೆ ಗೊತ್ತಿದೆ ನ್ಯಾಯಾಂಗ ವ್ಯವಸ್ಥೆ ಇಷ್ಟು ಕೆಟ್ಟೋಗಿದೆ ಅಂತ. ಉನ್ನತ ಶಿಕ್ಷಣ ಮಂತ್ರಿಗಳ ಮುಂದೆ ನೀನು ಚೀಮಾರಿ ಹಾಕ್ತಾರೆ ಸ್ಟಾಫು, ಬಾತ್ರೂಮ್ ನಲ್ಲಿ ನೀರು ವ್ಯವಸ್ಥೆ ಇಲ್ಲ ಅಂತ. ಅದು ಕೇಳಿದ್ದೆ ತಪ್ಪಾಗೈತಾ? ಆ ಮಂತ್ರಿ ಹೇಳ್ತಾರೆ, ಕಾಮ ನೀವು ಜೋ ಮಹಿಳಾ ಕಾಲೇಜಿನಲ್ಲಿ ನಡೆಯೋ ಕಾಮಗಾರಿ ಕಳಪೆ ಆಗಿದೆ ಅಂತ ಹೇಳ್ತಾರೆ. ಇದು ಎಲ್ಲಾ ಮನಗಂಡ ಶಾಸಕರು ಉದ್ರೇಕದಿಂದ ಮಾತಾಡ್ತಾರೆ, ಕಿತ್ತೋಗ್ತಾರೆ ಇನ್ನೊಂದ್ಸರಿ ದೂರ ಹೇಳಿದ್ರೆ ನೀವು ಮಂತ್ರಿಗೆ ಅಂತ ಮಾತಾಡ್ತಾನೆ. ಎಷ್ಟು ಮಾತ್ರ ಇದೆ? ನಾವು ಪಾಪಸ್ಕಳ್ಳಿ ಇದ್ದಂಗೆ, ಈ ಮನುಷ್ಯ ಪಾಪಸ್ಕಳ್ಳಿ ಇದ್ದಂಗೆ ಬಂದ್ರೆ ಪಾಪಸ್ಕಳ್ಳಿ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆಲ್ರಿಗೂ ಕೂಡ. ಎಷ್ಟು ಡೇಂಜರ್ ಅಂದ್ರೆ ಅಷ್ಟು ಡೇಂಜರ್ ಇದ್ದಾನೆ ಈ ಮನುಷ್ಯ. ಇಂಥ ಮನುಷ್ಯರನ್ನ ನಾವು ಬೆಳಗ್ಗೆ ಹಾಕ್ಬಿಟ್ಟು ಓಟ್ಗಳು ಹಾಕಿದ್ರಲ್ಲ, ಇವತ್ತು ನಮ್ಮ ಅಕ್ಕನ ತಂಗಿಯರು ಹೇಳ್ತಾ ಇದ್ರು, ಅಣ್ಣ ನಾವೆಲ್ಲ ಓಟ್ ಹಾಕ್ಬಿಟ್ಟಿದ್ವಿ ಆ ಮನುಷ್ಯನಿಗೆ ಅಂತ. ನಿನಗೆ ನಾಚಿಕೆ ಆಗ್ಬೇಕು, ಆ ನಿನ್ಗೆ ನಾಚಿಕೆ ಆಗ್ಬೇಕು ಕೊತ್ತೂರು ಮಂಜುನಾಥ್ ಅವರೇ. ಆ ಶಾಸಕ ಆಗಿ ಯಾಮಾರಿಸಿ ಏನೋ ಸಿಂಗಪುರ್ ಮಾಡ್ತೀನಿ, ಏನೋ ದುಬಾಯ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟಂತ ಶಾಸಕ ನೀನು ದರ್ಪದಿಂದ ಮೆರೀತಾ ಇದೆಯಲ್ಲ. ಜಿಲ್ಲಾ ಪಂಚಾಯತಿಯಲ್ಲಿ ಎರಡು ಕೋಟಿ ರೂಪಾಯಿಯನ್ನ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ತಂದಂತ ಸ್ಕೀಮನ್ನ ನೀನು ಕಚೇರಿ ಅಭಿವೃದ್ಧಿಗಾಗಿ ಹಿಂಬಾಲಕರಿಗೆ ಕಾಮಗಾರಿ ಕೊಡ್ಬೇಕಂತ ನೀವು ನಿನ್ನ ಭಾವನೆನಾ? ನಾಚಿಕೆ ಆಗ್ಬೇಕಲ್ಲ ನಿನಗೆ ಶಾಸಕರಾದಂತ ಅವ್ರಗ. ಹಿಂಬಾಲಕರಿಗೆ ಕಾಮಗಾರಿ ಕೊಡೋದೇ ಅಭಿವೃದ್ಧಿನ? ಕಳಪೆ ಕಾಮಗಾರಿ ಮಾಡಿ ಲೂಟಿ ಹೊಡೆಯೋದೇ ಅಭಿವೃದ್ಧಿನ? ಎಲ್ಲಿ ಶಾಸಕ ನಿನ್ಗ ನಿನ್ಗೆ ಘನತೆ ಎತ್ತ ಶಾಸಕರಾಗಿದ್ದಿದ್ರೆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದಾಗ, ಹೈಕೋರ್ಟ್ ನಿನ್ನ ಪಿಟಿಷನ್ ವಜಾ ಆದಾಗ ನೀನು ರಾಜೀನಾಮೆ ಕೊಡ್ಬೇಕಾಗಿತ್ತು. ಅವತ್ತು ಒಪ್ಕೊಂತಾ ಇದ್ದೀವಿ ನಿನ್ನ ಎಂತ ಶಾಸಕ ನೀನು.
ಶಾಸಕ ಸಂವಿಧಾನಕ್ಕೆ ಅಗೌರವ ತಂದು ಶಾಸಕರಾಗಿರುವಂತಹ ಅನ್ಫಿಟ್ ಆಗಿರುವ ಶಾಸಕರನ್ನ, ಜಾತಿಗೆ ವಂಚನೆ ಮಾಡಿರುವ ಶಾಸಕರನ್ನ ಕೂಡಲೇ ಅಮಾನತುಗೊಳಿಸಬೇಕು ಅಂತ ಹೇಳಿ ಮೇಲೆ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಏನು ಕಾಮಗಾರಿಗಳು ಹಿಂಬಾಲಕರಿಗೆ ಕಾಮಗಾರಿಗಳು ಕೊಟ್ಟಿದ್ದಾರೆ, ಆ ಕಾಮಗಾರಿಗಳನ್ನ ಪರಿಶೀಲನೆ ಮಾಡಬೇಕು. ಏನು ಮಹಿಳಾ ಕಾಲೇಜಿನಲ್ಲಿ ನಡೆದ ಕಾಮಗಾರಿ ಕಳಪೆ ಆಗಿರೋದ್ರಿಂದ ಅದು ಕೂಡ ತನಿಖೆ ಆಗ್ಬೇಕು ಅಂತ ಹೇಳಿ ಇವತ್ತು ಆ ತನಿಖೆ ಆಗ್ಬೇಕಂತ ಹೇಳೋದು ನಾನಲ್ಲ, ಒಬ್ಬ ಉನ್ನತ ಶಿಕ್ಷಣ ಮಂತ್ರಿಗಳೇ ಹೇಳಿದ್ದಾರೆ ನಿನ್ನೆ ಕಳಪೆ ಆಗಿದೆ ಅಂತ ಶಾಸಕರ ಮುಂದ್ಗಡೆ. ಅದರಿಂದ ಕೋಪಗೊಂಡಂತ ಶಾಸಕ, ನಕಲಿ ಶಾಸಕ ಇವತ್ತು ಅಗೌರವ ನಡ್ಕೊಳ್ತಾ ಇದ್ದಾರೆ. ಕೋಲಾರ ಕ್ಷೇತ್ರದ ಘನತೆ ಗೌರವವನ್ನು ಹಾಳು ಮಾಡುವಂತ ಇಂತಹ ಬೇಬಿಟಿ ಶಾಸಕನ ವಿರುದ್ಧವಾಗಿ ನಾವು ಮೆಮೊರಾಂಡಮ್ ಕೊಡ್ತಾ ಇದ್ದೀವಿ. ಏನು ಈ ಮೆಮೊರಾಂಡಮ್ ಸ್ವೀಕರಿಸಲು ಬಂದಂತ ನಮ್ಮ ಡೆಪ್ಯೂಟಿ ತಹಶೀಲ್ದಾರ್ ಭಾಸ್ಕರ್ ಭಾಸ್ಕರ್ ಮುಖಾಂತರ ನಮ್ಮ ರಾಜ್ಯಪಾಲರಿಗೆ ಕೊಡ್ಬೇಕಂತ ನಾನು ಇದು ಮಾಡ್ತಾ ಇದ್ದೀನಿ.
ಮಂಜುನಾಥ್ಗೆ, ಅಟ್ಟಹಾಸಕ್ಕೆ, ಅಹಂಕಾರಕ್ಕೆ, ಧೋರಣೆ ಅನುಸರಿಸುತ್ತಿರುವ ಶಾಸಕ ಕೊತ್ತೂರು ಮಂಜುನಾಥ್ಗೆ ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರಿ ಕೆಟ್ಟ ಪದಗಳಿಂದ ಮಾತನಾಡುತ್ತಿರುವ ಶಾಸಕ ಕೊತ್ತೂರು ಮಂಜುನಾಥ್ಗೆ, ಅಟ್ಟಹಾಸಕ್ಕೆ, ಅಹಂಕಾರಕ್ಕೆ ಬೇಕೇ ಬೇಕು. ಪರಿಶಿಷ್ಟ ಕೊತ್ತೂರು ಮಂಜುನಾಥ್ಗೆ, ಅಟ್ಟಹಾಸಕ್ಕೆ ಬೇಕೇ ಬೇಕು.